ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ವೆಂಕಟೇಶು.
ಯಾವ ಊರು ನಿಮ್ಮದು?
ಮಂಚನಬೆಲೆ.
ಮಂಚನಬೆಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ.
ಹ್ಞೂ, ಚಿಕ್ಕಬಳ್ಳಾಪುರ ಜಿಲ್ಲೆ.
ನೀವು ಎಷ್ಟು ವರ್ಷದಿಂದ ಎಲ್ಲ ವ್ಯವಸಾಯ ಮಾಡ್ತಾ ಇದ್ದೀರಾ?
ಒಂದು 10 ವರ್ಷದಿಂದ ಮಾಡ್ತಾಯಿದ್ದೀರಿ.
10 ವರ್ಷದಿಂದ ವ್ಯವಸಾಯ ಮಾಡಿ ಏನೇನು ಬೆಳೆ ಬೆಳೀತಾ ಇದ್ದೀರಾ?
ರೋಸ್ ಹಾಕಿದ್ರೆ, ರೋಸ್ ಹಾಕಿದ್ಮೇಲೆ ಇದು ಅದು ಕಿತ್ತಾಕ್ಬಿಟ್ಟು ಇದು ಹಾಕಿದ್ರಿ, ವೈರಸ್ ಬಂತು, ಅದ್ರ ಕಿತ್ತಾಕ್ಬಿಟ್ಟು ಈ ಸೆಂಟೆಲ್ಲು, star white, chocolate ಹಾಕಿದ್ವಿ.
ಹಾಂ ಹಾಂ ಈಗ ಸೆಂಟ್ ಇದನ್ನ ಹಾಂ star white, chocolate, 3 ಥರ ವೆರೈಟಿಗಳನ್ನ ಹಾಕಿದ್ದೀರಾ ಸೇವಂತಿಗೆಯಲ್ಲಿ.
ಹ್ಞೂ,
ಸೊ ಈಗ ನೀವು ಸುಮಾರು ಹೂವಿನ ಬೆಳೆ ಬಗ್ಗೆ ನಿಮಗೆಲ್ಲ ಚೆನ್ನಾಗಿ ಐಡಿಯಾ ಐತೆ.
ಚೆನ್ನಾಗೈತೆ.
ಸೊ ನಮಗೀಗ ನಮ್ಮ ಕಂಪ್ನಿ ಹುಡುಗ ಬರ್ತಾ ಇರ್ತಾನೆ ಸುನೀಲ್ ಅಂತಾನೆ ನಿಮ್ಗೆ ವಾರ ವಾರನ.
ಹ್ಞೂ
ಸೊ ಈಗ ಯಾವ ಥರ ಅವರು ಇದನ್ನು ಕೊಟ್ಟಂಗೆ ನ್ಯೂಟ್ರಿವಾಂಟ್ ಸ್ಟಾರ್ಟರ್ ಅಂತ ರೆಕಮೆಂಡ್ ಮಾಡಿದ್ರು.
ಹ್ಞೂ
ಸ್ಪ್ರೇ ಮಾಡೋದು 1 kg packet ಒಂದು ಬ್ಯಾರಲ್ಗೆ ಅದು ಸ್ಪ್ರೇ ಮಾಡಿದ್ದೀರಾ.
ಹ್ಞೂ ಮಾಡಿದ್ದೀರಿ ಸರ್.
ಆಮೇಲೆ ಇದನ್ನ ಒಂದು ಅದು 13-40-13 ಗೊಬ್ಬರ ಡ್ರಿಪ್ಪಲ್ಲಿ ಬಿಟ್ಟಿದ್ದೀರಾ, ಡ್ರಿಪ್ ಬೇಸಾಯ.
ಟ್ರಿಪಲ್ ಬಿಡ್ತಾ ಇದ್ದೀರಿ.
ಹಾಂ, ಸೊ ಡ್ರಿಪ್ ಬೇಸಾಯ ಬಿಟ್ಟ ಮೇಲೆ ನೀವು ಯಾವ ಥರ ಗಿಡದಲ್ಲಿ ಬೆಳವಣಿಗೆ ಆಗಿದೆ?
ಹ್ಞೂ, ಚೆನ್ನಾಗಿ ಗಿಡ ಬೆಳವಣಿಗೆ ಚೆನ್ನಾಗಿ ಬತ್ತೈತೆ.
ಹಾಂ
ಇದು ವಾರಕ್ಕೊಂದ್ಸಲಿ ಮದ್ದು ಹೊಡಿತಾ ಇದ್ದೀರಿ, ಚೆನ್ನಾಗಿ ನೋಡ್ಕೊತಾ ಇದ್ದೀರಿ ಸರ್.
ಹಾಂ ಈಗ 1 kg starter neutron starter ಅಂತ ಸ್ಪ್ರೇ ಮಾಡಿರಿ, 13-40-13 ಡ್ರಿಪ್ಪಲ್ಲಿ ಬಿಟ್ಟಿದ್ದೀರಾ.
ಹ್ಞೂ, ಬಿಡ್ತಾ ಇರ್ತೀವಿ,
ಈಗ 7-50-7 ಬಿಡ್ತಾ ಇದ್ದೀರಾ ಒಂದು ವಾರದಲ್ಲಿ.
ಬಿಡ್ತಾ ಇದ್ದೀರಿ. ಹ್ಞೂ,
ಸೊ ಯಾವ ಥರ ಗಿಡದಲ್ಲಿ ಬೆಳವಣಿಗೆ ಹೆಂಗಿದೆ?
ಹೈ ಕ್ಲಾಸ್ ಇದು ಒಂದೊಂದು ಗಿಡ ಸಣ್ಣದಾಗಿತ್ತು, ಚೆನ್ನಾಗಿ ಬೆಳೆದೈತೆ ಸರ್, ಡೆವಲಪ್ ಆಗೈತೆ.
ಹಾಂ, ಚೆನ್ನಾಗಿ ಡೆವಲಪ್ ಆಗೈತೆ. ಹ್ಞೂ, ಆಮೇಲೆ ಇವು ಕೊಂಬೆ ರೆಂಬೆ ಕೊಂಬೆಗಳೆಲ್ಲ ಹೆಂಗ್ ಹೊಡ್ಕೊಂಡಿದ್ದಾವೆಲ್ಲನ?
ನೋಡು, 6 7 8 ಹೊಡ್ಕೊಂಡೈತೆ ಸರ್.
ಹ್ಞೂ, 3 4 5 6 7.
ಹ್ಞೂ,
ಮತ್ತೆ ಗಿಡನ ಹಸಿರು ಬಣ್ಣದಾಗಿ ಚೆನ್ನಾಗಿದೆ.
ಚೆನ್ನಾಗಿದೆ.
ಸೊ ಇವೆಲ್ಲ ICL company ಗೊಬ್ಬರ ಬಿಟ್ಟ ಮೇಲೆ ನಿಮಗೆ ಏನು ಅನ್ಸಿದೆ?
ಹ್ಞೂ, ಚೆನ್ನಾಗಿ ಬರ್ತೈತೆ, ಚೆನ್ನಾಗಿ ಬರ್ತೈತೆ.
ಎಲ್ಲ ನಿಮಗೆ ಚೆನ್ನಾಗಿ ಬರ್ತಾ ಐತೆ.
ಹ್ಞೂ
ಸೊ ಎಲ್ಲ ಇದನ್ನ ಬೇರೆ ರೈತರಿಗೂ ಹೇಳ್ತೀರಾ? ಯಾರಾದ್ರೂ ಬಂದ್ರೆ ಎಲ್ಲರಿಗೂ ಹೇಳ್ತೀರಾ?
ಹ್ಞೂ, ಹೇಳ್ತೀರಿ ಸರ್, ಹೇಳ್ತೀರಿ.
ನಿಮ್ಮ ಎಲ್ಲ ಮಾಹಿತಿಗೂ ಧನ್ಯವಾದಗಳು ವೆಂಕಟೇಶ್ ಅವರೇ.
ಹ್ಞೂ, ಆಯ್ತು.